ಹೋಗವ ಆಯ್ತಾ? ಮಗ ರೆಡಿ ಮಾಡೋಕು ಟೈಮ್ ಆಗದೆ ಸ್ಕೂಲ್ಗೆ. ಇನ್ನು ಮನ್ಗಿದಳ?
ಹ್ಞೂ ಅಮ್ಮ, ಇನ್ನೂ ಮನ್ಗವಳೆ.
ಅಯ್ಯೋ, ಎಣ್ಣ ಎದ್ದಿ ಸ್ಕೂಲ್ ಕಳ್ಸೋಷ್ಟ್ರೊಳಗೆ ಸಾಕಾಗೋಯ್ತದೆ.
ನಾನು ಏಳ್ಸಿ ರೆಡಿ ಮಾಡಿ ಕಳಿಸ್ತೀನಿ ಬಿಡಿ. ನೀವೆಲ್ಲ ಹೋಗ್ಬೇಕು ಅಂತಿದ್ರಲ್ಲ, ಹೋಯ್ಕಿಲ್ವಾ?
ಹೋಗ್ಬೇಕಿತ್ತವ. ಅಯ್ಯೋ, ಹೋಗತ್ತೆಗೆ ಏನು ಮಳೆನೇ ಬಿಡ್ತಿಲ್ಲ. ಏನು ಓದಿ?
ನಮ್ಮ ಅತ್ತಿಗೆ ಮನೆ ಉಪವಾಸ ಹಬ್ಬ ಮಾಡ್ತಾರೆ ಗ್ರ್ಯಾಂಡಾಗಿ ಇವತ್ತು ಅಂದ್ರಲ್ಲಮ್ಮ, ಹೋಯ್ತೀನಿ ಅಂದ್ರೆ ನೆನ್ನೆ?
ಹ್ಞೂ, ಹೋಗದ ಅನ್ಕಂಡೆ, ಆದ್ರೆ ಏನು ಮಾಡೋದು, ಮಳೆ ಹಿಂಗೆ ಆಡ್ತದಲ್ಲ. ಮಳೆ ಹಿಡ್ಕೊಂಡ್ರೆ ಎಲ್ಲಾರು ಹೋಗಕ್ಕೆ ಬೇಜಾರಲ್ವಾ? ನೋಡದ ಸಂದೆಪ್ಪತ್ತಿಂದ ಹೋಯ್ತೀನಿ. ಸ್ಕೂಲ್ ಕಳ್ಸೋಳು, ಸ್ಕೂಲಿಂದ ಬರ್ತಾಳಲ್ಲ, ಆವಾಗ ಹೋಯ್ತೀನಿ. ಹೊಸ ವರ್ಷನೂ ಹೋಯ್ತಿದ್ದೆ, ಮಿಸ್ ಮಾಡ್ತಿದ್ದಿಲ್ಲ. ಉಪವಾಸ ಹಬ್ಬ ಗ್ರ್ಯಾಂಡಾಗಿ ಮಾಡ್ತಾರೆ, ಚೆನ್ನಾಗಿ ತಿಂಡಿ ಗಿಂಡಿ ಎಲ್ಲ ಬೇಯಿಸಿ.
ಹ್ಞೂ, ಕೆಲವೊಂದು ಕಡೆ ಮಾಡ್ತಾ ಇರ್ತಾನೆ.
ನಮ್ಮ ಮನೇಲೆಲ್ಲ ಅದು ಮಾಡಕ್ಕಿಲ್ಲ.
ಹ್ಞೂ, ನಮ್ಮ ಮನೇಲೂ ಅಷ್ಟೇ, ನಮ್ಮ ಅವ್ರು ಮಾಡಕ್ಕಿಲ್ಲ. ನಮ್ಮ ರಾಣಿಯವ್ರ ಊರಲ್ಲಿ ಮಾಡ್ತಾರೆ. ಅವಳು ಕರೆದ್ಲು ಬಕ್ಕ ಅಂತ, ನೋಡ್ತೀನಿ ಬಿಡವ ಅಂದಿದೆ.
ಅವರು ಮಾಡಾರ? ಹೋಗುವೆ ಮತ್ತೆ. ನೀನು ಮಯಸ್ಸನ್ನು ಹೋಗಿದ್ರೆ ಆಯ್ತಿತ್ತಿಲ್ವಾ? ಹೋಗೇ ಇಲ್ಲ ನೀನು ಪಾಪ.
ಅಯ್ಯೋ ಬುಡಿ, ಏನು ಓದಿರಿ, ದೂರ ಅಲ್ವಾ ಅವ್ರ ಊರು, ಬೈಕಲ್ಲಿ ಹೋಗ್ಬೇಕು, ಮಳೆ ಅಲ್ವಾ? ಅದು ಅಲ್ಲದೆ ಪಲ್ಲವಿ ಬೇರೆ ಸ್ಕೂಲ್ಗೆ ಹೋಗ್ಬೇಕು, ಸುಮ್ಮನೆ ಏನು ಹೋಗಿಂಗ್ ಬರೋದು ಅಂದ್ಬಿಟ್ಟು ಸುಮ್ಮನೆ ಅದೇ.
ಕಷ್ಟನೇ ಮಾತ್ರ ದೂರ ಬೈಕಲ್ಲಿ ಹೋಗಕ್ಕೆ. ಮಯಸ್ಸನ್ ಕಾರ್ ತಕೊಂತೀನಿ ಸುಮಾರಾಗಿರೋದ. ಸೆಕೆಂಡ್ ಹ್ಯಾಂಡೇ ತಗೋ ಮಗ. ಎರಡು ಐಕ್ಳು ಕಟ್ಕೊಂಡೆಲ್ಲರೂ ಹೋಗ್ಬೇಕು ಅಂದ್ರೆ ಕಷ್ಟ ಆಯ್ತದೆ, ತಕೋ ಅಂತಂದೀನಿ. ನೋಡ್ತೀನಿ ಕಣವ ಅಂತಂದವನೆ. ಅಲ್ಲ ದೋಸೆ ದುಡ್ಡು ಬರ್ಬೇಕಿತ್ತು, ಬಂದ್ರೆ ಹೊಸದನ್ನೇ ತಕ್ಲಾಕೈತದ ಬಿಡವ, ಸೆಕೆಂಡ್ ಹ್ಯಾಂಡ್ ಯಾಕೆ ಅಂತಿದ್ದ.
ಹ್ಞೂ, ನನ್ನ ಜೊತೆನೂ ಹಂಗೆ ಅಂತಿದ್ರು, ತಗೋಬೇಕು ಒಂದು ಕಾರ ಅಂತ. ಹ್ಞೂ, ನಾನೇನು ಹೇಳನೆ, ನಿಮ್ಮ ಇಷ್ಟ, ನಿಮ್ಗೆ ಹೆಂಗೆ ಅನಿಸ್ತದ ಹಂಗೆ ಮಾಡಿ ಅಂದೆ.
ತಕೊಳ್ಳಿ ಸುಮ್ಮನಿರು, ಬೇಡವಾ ಕಾರು. ಈಗೆಲ್ಲೋದ ಮಯಸ?
ಓ, ಗೊತ್ತಿಲ್ಲ ಕಣಮ್ಮ, ಅದು ಎಲ್ಲೋದ್ರು.
ಸರಿ ಸರಿ, ನಾಷ್ಟ ಏನು ಮಾಡಿ?
ಉಪ್ಪಿಟ್ಟು ಮಾಡ್ತಾವನಿ. ಪಲ್ಲವಿ ಅದನ್ನೇ ಅಲ್ವಾ ಜಾಸ್ತಿ ತಿನ್ನೋದು, ನೀನು ತಿನ್ನಕ್ಕಿಲ್ಲ. ಬಾತು ಚಿತ್ರಾನ್ನ ಪುಳಿಯೋಗರೆ ಅಂತ ಮಾಡಿದ್ರೆ ದೋಸೆ ಇಡ್ಲಿ ಉಪ್ಪಿಟ್ಟು ಇದನ್ನೇ ಜಾಸ್ತಿ ತಿನ್ನೋದು, ಅದಕ್ಕೆ ಮಾಡ್ತೀನಿ.
ಹ್ಞೂ ಸರಿ ಅವ, ಅವಳು ಯಾವ್ದು ಕೇಳ್ತಾಳ ಅದು ಮಾಡ್ಕೋ. ನೀನು ಉಪ್ಪಿಟ್ಟು ತಿನ್ನಕ್ಕಾಗ್ಲಿಲ್ಲ ಅಂದ್ರೆ ಬೇರೆ ಏನಾರು ಮಾಡ್ಕೋ. ನನಗಂತೂ ರಾತ್ರಿ ಸಾರದಲ್ಲ, ಅದಕ್ಕೊಂಚೂರು ಮುದ್ದೆ ಹುಯ್ ಕೊಟ್ಬಿಡು, ಒಂದು ಮುದ್ದೆಯ ಸಾಕು. ಈಗಲೇ ಬೇಡ, ಆಮೇಲೆ ಇನ್ನೊಸಿ ಲೇಟಾಗಿ. ಮೊದಲು ಮಗ ಕಳಿಸು, ರೆಡಿ ಮಾಡಿ.
ಹ್ಞೂ ಸರಿ ಅಮ್ಮ, ಆಯಿತು.
ಪುಟ್ಟಿ ಪುಟ್ಟಿ ಎದ್ದಿಲ್ಲ ಮಗ ಇನ್ನುವೇ?
ಅವಳು ಎದ್ದ ಆಡ್ತಾವಳೆ, ಒಳಗೆ ಕೂರ್ಸೀನಿ.
ಮಗ ಅನ್ನಾಗ ನೋಡ್ಕೊ ಮಗವ, ನಾನು ಹೊಲ್ತಕ್ಕೆ ಹೋಗಿದ್ದು ಬರ್ತೀನಿ.
ಹ್ಞೂ ಸರಿ ಅಮ್ಮ, ಆಯಿತು. ಪಲ್ಲವಿ, ಪಲ್ಲವಿ, ಎದ್ದೇಳವ, ಸ್ಕೂಲ್ಗೆ ಹೋಗಿ ಟೈಮ್ ಆಯ್ತು. ಪಲ್ಲವಿ, ಪಲ್ಲವಿ, ಎದ್ದೇಳು ಕಂದ, ಟೈಮ್ ಆಗುತ್ತೆ, ಎದ್ದೇಳು, ಸ್ಕೂಲ್ಗೆ ಹೋಗುವೆ. ಅಮ್ಮ, ನಿದ್ದೆ ಬರ್ತದೆ. ಏ, ಏನ್ ಪಲ್ಲವಿ ನೀನು, ಎದ್ದೇಳು, ಸ್ಕೂಲ್ಗೆ ಹೋಗ್ಬೇಕು, ಬೇಗ ಬೇಗ ಎದ್ದು ರೆಡಿಯಾಗಿ. ಮಕ್ಕಳು ಹಿಂಗ್ ಮನಿ ಕಂಡಾರ ಇಷ್ಟೊತ್ತು ಗಂಟ. ಹೇಳವಾ ನೋಡು, ಪುಟ್ಟಿ ಆಲೆ ಎದ್ದಿ ಹಂಗ ಆಟಾಡ್ತಾಳೆ, ನೀನ್ ಸ್ಕೂಲ್ಗೆ ಹೋಗಕ್ಕೆ ಹಿಂಗೆ ಆಡ್ತೀಯಲ್ಲ, ವ್ಯಾನ್ ಬಂದ್ಬಿಡ್ತದೆ, ಜಲ್ದಿ ಜಲ್ದಿ ಎದ್ದೇಳವ. ಪಲ್ಲವಿ, ಪಲ್ಲವಿ, ಪಲ್ಲವಿ. ಏನ್ ರೋಜಮ್ಮ, ನಿಮ್ ಮನೆ ಕಳಕ್ಕೆ ಬಿಡಕ್ಕಿಲ್ಲ, ಈಗ ತಾನೇ ಮನ್ಗಿನಿ. ಅಯ್ಯೋಲ, ಮನ್ಗಿಲ್ವಾ? ರಾತ್ರಿ ಮನ್ಗಿದಿ, ಈಗ ಮನ್ಗಿನಿ ಅಂತೀಯಲ್ಲ. ಟೈಮ್ ನೋಡು, ಆಲೆ 7:30 ಆಗದೆ, 9:30ಗೆ ವ್ಯಾನ್ ಬರ್ತದೆ. ಎದ್ದಿ ಸ್ನಾನ ಮಾಡ್ಕೊಂಡು ತಿಂಡಿ ಮಾಡ್ಕೊಂಡು ಹೋಗೋದೆ ಯಾವಾಗ? ಹೇಳು ಹೇಳವ. ನಾಳೆ ರಜಾ ಸ್ಕೂಲ್ಗೆ, ಇವತ್ತು ಎದ್ದೇಳು, ಹೋಗ್ ಬರುವೆ. ಹೇಳಪ್ಪ ಹೇಳಪ್ಪ ಹೇಳಪ್ಪ, ನನ್ನ ಮಗಳು ಎದ್ದೇಳ್ತಾಳೆ, ಎದ್ದೇಳವ.
ನಾಳೆ ರಜಾ ಅಮ್ಮ, ನಾಳೆ ರಜಾ ಅಂದ್ರೆ ಮಜಾ.
ಹ್ಞೂ, ಮಜಾನೇ ನಿನ್ಗೆ ಕಂತೆ, ಬಾ ಎದ್ ಬಾ. ಉಪ್ಪಿಟ್ಟು ಮಾಡ್ತೀನಿ, ತಿನ್ಕೊಂಡು ಬಾಕ್ಸ್ ಹಾಕೊಂಡು ಹೋಗುವೆ, ಸರಿಯಾ?
ಹ್ಮ್, ಸರಿ ಆಯ್ತು.
ಎದ್ ಬಾ ಬೇಗ.
ಈ ಸ್ಕೂಲ್ ಹೋಗೋದು ಅಂದ್ರೆ ನನಗೆ ಬೇಜಾರು. ಡೈಲಿ ಎದ್ದೇಳ್ತಾರೆ, ಸ್ಕೂಲ್ಗೆ ಹೋಗು ಸ್ಕೂಲ್ಗೆ ಹೋಗು ಅಂತ. ಸ್ಕೂಲ್ಗೆ ಹೋಗಕ್ಕೆ ಬೇಜಾರು, ಮನೇಲಿರಕ್ಕೆ ಖುಷಿ ನನಗೆ, ಮನೇಲೇ ಆಟ ಆಡ್ಬೋದು. ಹೆಂಗಿದ್ರು ನಾಳೆ ರಜಾ ಅಲ್ವಾ, ಇವತ್ತು ಒಂದಿನ ಹೋಗದಿದ್ರು ಆಯ್ತದೆ. ರೋಜಮ್ಮಂಗೆ ಹೇಳ್ತೀನಿ ಸ್ಕೂಲ್ಗೆ ಹೋಯ್ಕಿಲ್ಲ ಅಂತ.
ಪುಟಿ, ಆಲೆ ಎದ್ದು ಆಟ ಆಡ್ತಾ ಇದೀಯ ನೀನು? ನೀನ್ ಸ್ಕೂಲ್ಗೆ ಹೋಗಂಗಿಲ್ಲ, ನಾನು ಹೋಗ್ಬೇಕಂತೆ ಅಮ್ಮ ಹೇಳ್ತಾ ಇದೆ. ನಾನು ನಿನ್ ಜೊತೆನೇ ಆಟ ಆಡ್ತೀನಿ. ಅಮ್ಮ, ರೋಜಮ್ಮ.
ಏನವ? ನಡಿ, ನೀರ್ ಕಾದವೆ, ಮೈ ತೊಳ್ಕೊ ನಡಿ. ನಾನೇ ತೊಳ್ಕೊಡಣ, ನಡಿ ಅಲ್ಲುಜ್ಜು ನಡಿ.
ಅಮ್ಮ, ರೋಜಮ್ಮ, ಇವತ್ತು ಒಂದಿನ ಸ್ಕೂಲ್ಗೆ ಹೋಯ್ಕಿಲ್ಲ.
ಏನ, ಸ್ಕೂಲ್ ಹೋಯ್ಕಿಲ್ಲ? ಏ ಪಲ್ಲವಿ, ಹೊಡ್ಬಿಡ್ತೀನಿ ನಿಂಗೆ ಹಂಗೆಲ್ಲ ಅಂದ್ರೆ. ಹೋಗ್ಬೇಕನವ, ಸ್ಕೂಲ್ ಹೋಯ್ಕಿಲ್ಲ ಅಂದ್ರೆ ನೀನು? ಏ ನಡಿ ನಡಿ, ನಾಳೆ ರಜಾ, ಇವತ್ತೊಂದಿನ ಹೋಗಕ್ಕೇನು?
ಇಲ್ಲ ಅಮ್ಮ, ನಾಳೆಗೆ ರಜಾ ಅಲ್ವಾ? ನಾಡ್ದು ಸೋಮವಾರದಿಂದ ಹೋಯ್ತೀನಿ.
ಪಲ್ಲವಿ, ನಿನ್ ಬೈ ಡೈಲಿ ಇದೇ ಆಯ್ತು ಬರೀ. ಸ್ಕೂಲ್ಗೆ ಹೋಗಾಗೆಲ್ಲ ಇದೇ ರಾಮಾಯಣ ನಿಂದು. ಬಿಡ್ತೀನಿ ನಾನು, ನಡಿ ರೆಡಿಯಾಗು. ಸ್ಕೂಲ್ಗೆ ಹೋಗಕ್ಕೆ ಕಷ್ಟನಾ ನಿನ್ಗೆ? ಮನೇಲಿ ಇದ್ಕೊಂಡು ಏನ್ ಮಾಡ್ತಿ?
ಇವತ್ತೊಂದಿನ ಕಣಮ್ಮ, ನಾಳೆಯಿಂದ ಹೋಯ್ತೀನಿ ರೋಜಮ್ಮ. ಪಾಪನ್ ಜೊತೆ ಪುಟ್ಟಿ ಜೊತೆ ಆಟ ಆಡ್ತೀನಿ.
ಆಟ ಆಡಕ್ ಉಳ್ಕೊಂಡ್ಯಾ ನೀನು? ಸ್ಕೂಲಿಂದ ಬಂದು ಆಟ ಆಡು. ನಾಳೆ ಎಲ್ಲ ಆಟ ಆಡ್ಬೋದು, ರಜಾ, ಸುಮ್ಮನೆ ನಡಿ.
ಇವತ್ತೊಂದಿನಮ್ಮ, ನಾಳೆಯಿಂದ ಹೋಯ್ತೀನಿ.
ಈ ಪಲ್ಲವಿ, ಯಾಕವ? ನೋಡು, ನಾಳೆ ರಜಾ ಅಲ್ವಾ ನಿನ್ಗೆ? ನಾಳೆ ಜಾತ್ರೆ ಇದ್ದದಂತೆ. ಪಪ್ಪ ಜಾತ್ರೆ ಕರ್ಕೊಂಡು ಹೋಯ್ತೀನಿ ಅಂದಿದೆ. ನೀನು, ನಾನು, ಪಪ್ಪ, ಪುಟ್ಟಿ, ಅಜ್ಜಿ ಎಲ್ಲರೂ ಜಾತ್ರೆಗೆ ಹೋಗೋದ. ಇವತ್ತು ಸ್ಕೂಲ್ಗೆ ಹೋಗೋ ಮಗಳೇ, ಬೈಕಿಲ್ಲ ಅನ್ಬಾರ್ದು ಹಂಗೆ.
ಅಮ್ಮ, ಇವತ್ತಿರ್ತೀನಿ, ನಾಳೆ ಜಾತ್ರೆಗೆ ಹೋಯ್ತೀನಿ. ನಾಳೆ ಸ್ಕೂಲ್ಗೆ ಹೋಯ್ತೀನಿ ಕಣಮ್ಮ. ನಾಳೆ ಜಾತ್ರೆಗೆ ಹೋಯ್ತೀವಲ್ವಾ? ಇವತ್ತು ಪುಟ್ಟಿ ಜೊತೆ ಆಟ ಆಡ್ಕೊತೀನಿ. ಸ್ಕೂಲ್ಗೆ ಹೋಯ್ಕಿಲ್ಲ ಕಣಮ್ಮ ಇವತ್ತೊಂದಿನ.
ಥೂ,
ಯಾಕೆ ಯಾಕೆ ಪಲ್ಲವಿ ಅಳ್ತಾ ಇದ್ಯಾ?
ಏ ನೋಡಿ ಇಲ್ಲಿ ಪಲ್ಲವಿ, ಸ್ಕೂಲ್ ಹೋಯ್ಕಿಲ್ಲ ಹೋಯ್ಕಿಲ್ಲ ಅಂತ ಹೇಳ್ತಾವಳೆ. ದಿನ ಹೋಯ್ಕಿಲ್ಲ ಹೋಯ್ಕಿಲ್ಲ ಅಂತಾಳೆ. ಹೆಂಗೋ ಕಷ್ಟಪಟ್ಟು ಕಳಿಸ್ತೀನಿ, ಇವತ್ತಂತೂ ಹೋಗೋದೇ ಇಲ್ಲ ಅಂತ ಹೇಳ್ತಾವಳೆ.
ಯಾಕವ ಸ್ಕೂಲ್ ಹೋಯ್ಕಿಲ್ಲ ಅಂದರ ನೀನು?
ಅಪ್ಪ, ನಾಳೆಯಿಂದ ಹೋಯ್ತೀನಿ, ಇವತ್ತು ಹೋಯ್ಕಿಲ್ಲ ಕಣಪ್ಪ.
ಯಾಕೆ, ಇವತ್ತೇನ್ ಮಾಡಿ? ನಾಳೆ ರಜಾ ಅಲ್ವಾ, ಭಾನುವಾರ? ನಡಿ ಸುಮ್ಮನೆ.
ಇಲ್ಲ, ನಾನು ಇವತ್ತು ಸ್ಕೂಲ್ಗೆ ಹೋಯ್ಕಿಲ್ಲ, ನಾನು ಹೋಯ್ಕಿಲ್ಲ ಇವತ್ತು.
ಹೊಡೆದ್ರೆ ನಿನ್ಗೆ. ಯಾಕೆ ಸ್ಕೂಲ್ ಹೋಯ್ಕಿಲ್ಲ ಅಂದೆ? ಬೇಕಾವದೇ? ಓ, ಕೋಲ್ ತಕ ಬಾರಿಸ್ಬಿಡ್ತೀನಿ ಹೋಯ್ಕಿಲ್ಲ ಅಂದ್ರೆ.
ರೀ ಸುಮ್ನಿರಿ, ಆಯ್ತು, ಹೋಯ್ತಾಳ್ಕಂತ ಸುಮ್ನಿರಿ. ನಮ್ಮ ಪಲ್ಲವಿ ಡ್ಯಾನ್ ಮಗಳವಳು ಸ್ಕೂಲ್ಗೆ ಹೋಯ್ತಾಳೆ.
ಓ, ಸ್ಕೂಲ್ಗೆ ಹೋಯ್ಕಿಲ್ಲ ಹೋಯ್ಕಿಲ್ಲ, ಕತ್ತೆ ಮೇಯ್ಸ್ಕೊಂಡಿದ್ಯಾ? ಹೋಗು ಅವನ ಜೊತೆ ನೀನು ಹೋಗಿ ಎಮ್ಮೆ ಮೇಯ್ಸೋಕು. ಸ್ಕೂಲ್ಗೆ ಹೋಯ್ಕಿಲ್ಲ ಅಂದ್ಮೇಲೆ ಮಕ್ಳು ಎದ್ದಿ ಸ್ಕೂಲ್ಗೆ ಹೋಯ್ತಾ ಇರ್ಬೇಕು. ದಿನ ಇದೇ ಗೋಳಿ ಉಳ್ದು ಹೋಯ್ಕಿಲ್ಲ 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 ಅನ್ಕೊಂಡು ಕೋಲ ತಕೊಂಡ್ರೆ ನಿನ್ಗೆ ಹಂಗೆ ಬಾರಿಸ್ತೀನಿ ಅಂತ ಗೊತ್ತಿಲ್ಲ. ನಡಿ, ಸ್ಕೂಲ್ಗೆ ಬಿಟ್ಟು ಬರ್ತೀನಿ ನಾನೇ. ನಡಿ, ನಿಮ್ಮ ಮಾಸ್ಟ್ರಿಗೆ ನಿಮ್ಮ ಮೇಡಮ್ಗೆ ಎಲ್ಲರಿಗೂ ಹೇಳ್ತೀನಿ, ಸ್ಕೂಲಿಗೆ ಬರೋಕೆ ದಿನ ಅಳ್ತಾಳೆ ಅಂತ. ಎಲ್ಲ ಮಕ್ಕಳು ಬರೋಕಿಲ್ವಾ?
ಏ ಸುಮ್ನಿರಿ, ಆಯ್ತು, ಬೈಬೇಡಿ, ಸುಮ್ನಿರಿ. ಪಲ್ಲವಿ, ಪಪ್ಪ ಹೊಡೆದ್ಬಿಡ್ತದೆ. ಹೋಗ್ಬೇಕು ಆಯ್ತಾ ಸ್ಕೂಲ್ಗೆ? ಹೋಗಿ ನೀವು, ನಾನು ಕಳಿಸ್ತೀನಿ.
ಕಳ್ಸು, ಸ್ಕೂಲ್ ಉಳ್ಕೊಳಂಗಿಲ್ಲ ಇವತ್ತು. ನಾಳೆ ರಜಾ ಅದೇ, ಇನ್ನೇನಾಗ್ಬೇಕು ನಿನಗೆ?
ಆಯ್ತು ಹೋಗಿ, ಹೋಯ್ತಾಳಕಂತ ಹೋಗಿ ಅದೇನು ನೋಡೋಗಿ.
ನೋಡ್ತೀನಿ, ನೋಡ್ತೀನಿ ತಿರ್ಗವ ಹೋಗಿದ್ದಾಳೋ ಇಲ್ವೋ ಅಂತ.
ಪಲ್ಲವಿ ನೋಡು, ಅಪ್ಪ ಹೆಂಗ್ ಬೈತದೆ, ಹೊಡೆದ್ಬಿಡ್ತದೆ ನೀನು ಹೋಗಿಲ್ಲ ಅಂದ್ರೆ ಗೊತ್ತಾ? ಹೋಯ್ಕಿಲ್ಲ ಅನ್ಬಾರ್ದು. ನೋಡ್ಕಂದ, ಇವತ್ತೊಂದಿನ ಹೋಗು, ನಾಳೆಗೆ ರಜಾ ಅದೇ. ನೀ ಎಲ್ಲರೂ ಹೋಗಿ ಜಾತ್ರೆಗೆ ಹೋಗಿ ನಿನ್ಗೆ ಆಟ ಸಾಮಾನು, ತಿಂಡಿ, ನಿನ್ಗೆ ಏನೇನು ಬೇಕು ಎಲ್ಲನೂ ತಗೊಡ್ತೀನಿ ಆಯ್ತಾ? ಹೋಯ್ಕಿಲ್ಲ ಅನ್ಬಾರ್ದು, ಸರಿಯಾ? ಜಾತ್ರೆಲಿ ನೀನು ಏನೇನು ಕೇಳ್ತಿದಿ ಎಲ್ಲನೂ ತಗೊಡ್ತೀನಿ ನಾಳೆಗೆ, ಆಯ್ತಾ? ಅಪ್ಪ ಇವಾಗ ಹೋಗದೆ ಮತ್ತೆ ಬಂದ್ರೆ ನಿಮ್ಮಪ್ಪ ಬೈತದೆ, ಇನ್ನೂ ಸ್ಕೂಲ್ಗೆ ಹೋಗಿಲ್ವಲ್ಲ ಅಂತ ಹೊಡೆದ್ಬಿಡ್ತದೆ ಆಮೇಲೆ. ಹೋಗು, ಬೇಗ ಬಿಡ್ತಾರೆ ಇವತ್ತು, ಸರಿಯಾ? ಏನವ?
ಸರಿ ಅಮ್ಮ, ಆಯ್ತು.
ಹ್ಞೂ, ಜಾಣ ಮಗಳು ನನ್ನ ಮಗಳು. ಬೇಡ್ದು, ಸುಮ್ಮನಿರು. ಹತ್ಕೊ ಹತ್ಕೊ ಹೋದಾರ ಸ್ಕೂಲ್ಗೆ. ಥೂ, ಹೆಂಗೆ ಹುಡುಗಿ ಅಳ್ತದೆ ಅಂತಂತಾರೆ. ಸ್ಕೂಲಲ್ಲೆಲ್ಲ ಸೇಮ್ ಸೇಮ್ ಮಾಡ್ತಾರೆ. ಅಯ್ಯೋ, ಈ ಹುಡುಗಿ ಹೆಂಗೆ ಅಳ್ತದೆ ಅಂತ ನಿನ್ನ ಫ್ರೆಂಡ್ ಎಲ್ಲ ಸೇಮ್ ಮಾಡಕ್ಕಿವ ಪಲ್ಲವಿ ಸ್ಕೂಲಿಗೆ ಬರೋಕೆ ಅಳ್ತಾಳೆ ಅಂತ. ಅಳ್ಬೇಡ್ದು, ಸುಮ್ಮನಿರು, ನಡಿ. ನಾನೇ ಸ್ನಾನ ಮಾಡಿಸ್ಕೊಟ್ಟನು. ತಲೆ ಒಯ್ಕೋಬೇಡ, ಬರೀ ಮೈ ತೊಳ್ಕೊಟ್ಟನು. ನಡಿಯವ. ಪುಟ್ಟಿ ನೋಡಿ ಹಂಗ ಆಡ್ತಾವಳೆ. ಬಂದ್ಮೇಲೆ ಅವಳ ಜೊತೆ ನೀನು ಆಡುವೆ. ಅಳ್ಬಾರ್ದು, ನಡಿಕಂದ.
ಸರಿ ಅಮ್ಮ, ಆಯ್ತು. ನಾಳೆಗೆ ಅಡ್ಗೆ ಮಾಡ್ತಾರಲ್ಲ ಆಟ ಸಾಮಾನು, ಅದ್ ತಕೊಡು. ಜಾತ್ರೆಲಿ ಮೂರ್ ತಕೊಡು, ಮೂರ.
ಹ್ಞೂ, ಆಯ್ತವ, ತಕೊಟ್ಟನು, ನಡಿ ಈಗ.
ಆಮೇಲೆ ಅಮ್ಮ, ಡಾಕ್ಟರ್ ಚೆಕ್ ಮಾಡೋದು ಬರ್ತದಲ್ಲ, ಡಾಕ್ಟರ್ದು ಅದು ತಕೊಡು.
ಆಯ್ತು ಕಣವ, ನೀನು ಏನೇನು ಕೇಳ್ತೀನಿ ಜಾತ್ರೆಲಿ ಎಲ್ಲ ತಕೊಡ್ತೀನಿ, ಆಯ್ತಾ?
ಹ್ಞೂ, ಸರಿ ಆಯ್ತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.